ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಳಬಾಳದಿಂದ ಮೈಗೂರ ಗ್ರಾಮ ಹಾಗೂ ಸಿರಗುಪ್ಪಿ ಗ್ರಾಮದವರೆಗೆ ರಸ್ತೆ ಕಾಮಗಾರಿ ಆಗದೆ ದಿನಾಲೂ ಶಾಲೆಗೆ ಹೋಗುವ ಮಕ್ಕಳು ಮತ್ತು ಹಾಸ್ಪಿಟಲ್ಗೆ ಹೋಗುವ ಗರ್ಭಿಣಿ ಸ್ತ್ರೀಯರು ಮತ್ತು ಸಾಮಾನ್ಯ ಜನರು ರಸ್ತೆ ಮೇಲೆ ಹೋಗುವುದು ಒಂದು ದುಸ್ಸಾಹಸ ಆಗಿ ಹೋಗಿದೆ. ಮೈಗೂರು ಸಿರಿಗುಪ್ಪಿ ರಸ್ತೆ ಸಂಚಾರ ಮಾಡಬೇಕಾದ್ರೆ ರಸ್ತೆ ತುಂಬೆಲ್ಲ ಧೂಳು ತುಂಬಿ ಹೋಗಿದೆ. ಜನಜೀವನ ಅಸ್ತವ್ಯಸ್ತ ಆಗಿ ಹೋಗಿದೆ.
ವಿಷಯ ಹೇಳ್ಬೇಕಾದ್ರ ಅಳಬಾಳ ಕೆಬಿ ರಸ್ತೆಯಿಂದ ಸುರುಗುಪ್ಪಿ ತಕರ ರಸ್ತೆ ಸರಿ ಇಲ್ಲ. ಮುಂದೆ ಹುಡುಗರು ಅಳಬಾಳದಿಂದ 200 300 ಅಳಬಾಳದಿಂದ ಮೈಗೂರು ಹೈಸ್ಕೂಲ್ಗೆ ಬರ್ತಾರ. ನಮ್ಮ ಹಳಿ ಹಳಿ ಊರದಿಂದ ಇಲ್ಲಿ 800 ಅಲ್ಲಿ ಹೋಗ್ತಾರ. ಎರಡು ಸೈಡ್ ರಸ್ತೆ ಸರಿ ಇಲ್ಲ. ಮುಂದೆ ಅಭಿವೃದ್ಧಿ ಇಲ್ಲ, ಕಂಟಿ ಹತ್ಯಾವ. ಮತ್ತ ಮಂದಿದ ಪರಿಸ್ಥಿತಿ ಗೋಳಾಗೈತೆ. ಒಂದು ಸ್ಥಳೀಯ ಶಾಸಕರು ಏನೈತಿ, ಮೈಗೂರಾಗ 600 700 ಹೆಚ್ಚಾಗೈತಿ ಬಿಜೆಪಿ, ಸುರ್ಗುಪ್ಪ್ಯಾಗ 600 700 ಹೆಚ್ಚಾಗೈತೆ. ಮತ್ತೆ ನೀವು ಕಣ್ಣು ಮುಚ್ಕೋತ್ ಕೂತ ಇಲ್ಲಿ ಪೂಜೆ ಅನುದಾನ, ಮಂತ್ರಿಗಳು ಭೇಟಿ ಆಗ್ಬೇಕು, ಸಂಬಂಧಪಟ್ಟ ಇಲಾಖೆಯವ್ರು ಭೇಟಿ ಆಗ್ಬೇಕು, ಬುತ್ತಿ ಕಟ್ಕೊಂಡು ಹೋಗಿ ಬೆಂಗಳೂರಾಗ ನೀವು ಅಲ್ಲಿ ವಸ್ತಿ ಇರ್ಬೇಕು ಅಂದ್ರ ಅಭಿವೃದ್ಧಿ ಆಕೈತಿ. ಮತ್ತೆ ಹಿಂದಿನ ಶಾಸಕರು 1600 ಕೋಟಿ ರೊಕ್ಕ ತಂದಿದ್ರು, ತಂದು ಏನಾರ ಮಾಡಿದ ಅಭಿವೃದ್ಧಿ ಮಾಡಿದ್ರು. ಮತ್ತೆ ನೀವು ಕೇಳಾಂಟೆ ಬಂದಾರ್ಗಟ್ ಚಾ ಕೊಡ್ರಿ, ಇದನ್ನ ಕೊಡ್ರಿ ಅಂದ್ರ ಅದ ಹಳ್ಳಿಗಳ ಹಳ್ಳಿ ವ್ಯವಸ್ಥೆ ತೆಪ್ಪ್ಯಾವು. ರೈತ ಬದುಕುದ್ ಕಷ್ಟ ಆಗೈತಿ. ಇವ್ ರಸ್ತೆಗಳಿಲ್ಲ, ಏನೂ ಇಲ್ಲ, ಇಲ್ಲಿ ಹೋಡ್ ತಗೊಂಡ್ ಹೋಗ್ಯಾರಿ. ಸುರ್ಗುಪ್ಯಾಗ 600 ಹೆಚ್ಚಾಗೈತಿ, ಮೈಗೂರಾಗ 700 ಹೆಚ್ಚಾಗೈತಿ. ಮತ್ತೆ ಈ ಜನರಿಗೆ ಏನ್ ಹೇಳ್ತೀರಿ ನೀವು? ಕೇಳಂಟೆ ಸರ್ಕಾರ ಹೆಸರು ಹಾಕೋತ್ ಕೂತಾರಿ. ದಯವಿಟ್ಟು ನೀವು ರಸ್ತೆ ಮಾಡ್ರಿ ಮೊದಲಿಗ. ರಸ್ತೆ ಮಾಡ್ರೆ ನಿಮಗೆ ಮುಂದಿನ ದಗದ. ನೀವು ರಸ್ತೆನೂ ಇಲ್ಲ, ಏನೂ ಇಲ್ಲ, ನೀವು ಗಪ್ ಕೂತೀರ ಅಂತ ನಮ್ಮ ರೈತರ ಪರಿಸ್ಥಿತಿ ಭಾಳ ಗೋಳಾಕೈತಿ. ಸಾಲಿ ಮಕ್ಕಳದ್ದು ಗೋಳಾಗೈತಿ. ದಯವಿಟ್ಟು ರಸ್ತೆ ಮಾಡ್ಕಿಸಿಂದ ನಮಗ ನಮ್ಮ ರೈತರ ಮಕ್ಕಳಿಗೆ ಅನುಕೂಲ ಮಾಡಿ ಕೊಡ್ರಿ.
ಆಳಬಾಲದಿಂದ ಮೈಗೂರ ಮತ್ತು ಶಿರಗುಪ್ಪಿ ರಸ್ತೆಯಲ್ಲಿ ಗುಂಡಿಯೋ ಗುಂಡಿ. ಇನ್ನು ಮೈಗೂರ ಹೋಗುವ ರಸ್ತೆ ಮಾಯವಾಗಿ ಹೋಗಿದೆ. ಇದು ಒಂದು ಡಿಫರೆಂಟ್ ಆಗಿರುವ ಸುದ್ದಿ. ಧೂಳಿನಿಂದ ಹದಗೆಟ್ಟಿರುವ ರಸ್ತೆ ಹಾಳಾಗಿ ಹೋಗಿದೆ. ಆಳಬಾಳದಿಂದ ಮೈಗೂರ ಸಿರಗುಪ್ಪಿ ಸಂಪರ್ಕಿಸುವ ರಸ್ತೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ದಿನಾಲೂ ಇದೇ ರಸ್ತೆ ಮೇಲೆ ತಿರುಗಾಡ್ತಾ ಇದ್ರೂ ಯಾವ ಅಧಿಕಾರಿಯೂ ಮತ್ತು ಜನಪ್ರತಿನಿಧಿಗಳು ಗಮನ ಹರಿಸ್ತಾ ಇಲ್ಲ. ರಸ್ತೆ ತುಂಬೆಲ್ಲ ಧೂಳೇ ಧೂಳು. ರಸ್ತೆ ಮೇಲೆ ದೊಡ್ಡ ದೊಡ್ಡ ಗುಂಡಿ, ಹಾಗೆ ಯಾರ ಪ್ರಯಾಣ ಮಾಡ್ತಾರಲ್ಲ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಜನಪ್ರತಿನಿಧಿಗಳ ಮೇಲೆ ಸ್ಥಳೀಯರು ಸಿಟ್ಟಾಗ್ತಾ ಇದ್ದಾರೆ.
ಜಮಖಂಡಿಂದ ಸಿದ್ದು ನ್ಯಾಮಗೌಡ ಇದ್ದಾಗ ರೋಡ ಇಲ್ಲಿ ತನ ಅಲಬಾಳಕ್ ತನ ಬಂದೈತಿ.
ಅದರಿಂದ ಇಲ್ಲಿ ಅವ್ರು ಹೋದ ಬಳಕ ಇನ್ನಮನ ಒಂದು 5-6 ವರ್ಷ ಆತು. ಈಗ ಇನ್ನಮನ ಇದಾಗಿಲ್ಲ ನಮಗೆ, ಏನ ರೋಡ್ ಆಗಿಲ್ಲ. ರೋಡ್ ಸಂಬಂಧ ತ್ರಾಸ ಆಗೈತಿ ಈಗ. ಮತ್ತು ನೀವು ಆರಿಸಿ ಬಂದವರು ಯಾರೂ ಮಾಡಿಲ್ಲ. ಈಗ ಯಾರು ಮಾಡ್ತಾರ ಅನ್ನೋದು ನಮ್ಗೆ ಇದು ಬೇಕ್ರಲ್ಲ. ಈಗ ಯಾರು ಇನ್ನು ಮಾಡ್ತಾರೆ ನೋಡು, ಅವ್ರಿಗೆ ನಾವು ಹೇಳ್ತೀವಿ ಇಷ್ಟ. ಮತ್ತೆ ಇಲ್ಲಿಂದ ನಮ್ಗೆ ರೋಡ್
ನಿಮ್ಗೆ ಏನಾಗ್ಬೇಕ್ರಿ ಈಗ?
ರೋಡ್ ಆಗ್ಬೇಕ್ರಲ್ಲ.
ಆಗ್ಬೇಕು, ರೋಡ್ ಆಗ್ಬೇಕು. ಇಲ್ಲಿಂದ ಆಗಿ ಮತ್ತೆ ಸಿರ್ಗುಪ್ತನ ಆಗ್ಬೇಕು. ಇದೆಲ್ಲಿ ಜಮಖಂಡಿಂದ ಬಂದೈತಿ, ಈಗ 12 ಕಿಲೋಮೀಟ್ರ್ ನಿಂತೈತಿ. ಈಗ ಇದೊಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಆಕತಿ ಇಲ್ಲಿಗೆ. ಇಲ್ಲಿಂದ ಈ ಕಡೆ 5 ಕಿಲೋಮೀಟ್ರ್ ಆಕತಿ. ಇದು ಪೂರ್ಣ ಹೋಗಿ ಹತ್ತಬೇಕಲ್ಲಿ. ಹಾಂ, ಹಲವಾಳದಿಂದ ಸಿರ್ಗುಪ್ತನ ರೋಡನ ಆಗಿಲ್ಲ.
ಒಟ್ಟ 10 ವರ್ಷ ಆತು, ರೋಡನಾಗಿಲ್ಲ.
ಮತ್ತು ಈಗ ಗೊಚ್ಚಿಕ್ಕಿ ಬಿದ್ದ ಮಂದಿ ಎಲ್ಲ ಬೈಕೋತ ತಿರ್ಗಾಡ್ಲಾಕತೈತಿ. ಒಂದು ಅಳತಿ ಒಂದು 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 ಇದು ಹೋಗವಲ್ದು, ಮನುಷ್ಯ ಹೋಗವಲ್ದು, ಆ ಅಳತಿ ಪರಿಸ್ಥಿತಿ ಆಗೈತಿ.
ರಸ್ತೆ ಆಗ್ತಾ ಇಲ್ಲ ಯಾಕೆ ಅಂತ ಕೇಳ್ತಿದ್ದಾರೆ. ಈ ಹದಗೆಟ್ಟ ರಸ್ತೆಯಿಂದಾಗಿ ಶಾಲಾ ಮಕ್ಕಳು ಕೈಕಾಲು ಮುರಿದುಕೊಳ್ಳುತ್ತಿದ್ದಾರೆ. ಗರ್ಭಿಣಿ ಸ್ತ್ರೀಯರು ಹಾಸ್ಪಿಟಲ್ಗೆ ಹೋಗುವಾಗ ತುಂಬಾ ತೊಂದರೆಯಾಗುತ್ತಾ ಇರುವುದರಿಂದ ಹಿಡಿ ಶಾಪ ಹಾಕ್ತಿದ್ದಾರೆ. ಜನಪ್ರತಿನಿಧಿಗಳಿಗೆ ಮತದಾನದ ಓಟು ಹಾಕಿ ಯಾಕಾದರೂ ಚುನಾಯಿತ ಪ್ರತಿನಿಧಿಗಳನ್ನ ಆರಿಸಿ ತಂದೆವೆಪ್ಪ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುವಂತಾಗಿದೆ.
ರಸ್ತೆ ಸರಿ ಇಲ್ಲಕ್ಕಾಗಿ ಬಸ್ ಬರ್ವಲ್ತ್ರಿ. ಅದರಿಂದಾಗಿ ನಮ್ಮ ಪೇಪರ್ಗೆ ಭಾಳ ತೊಂದರೆ ಆಗತೈತ್ರಿ. ನಾವು ಈ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳತ್ತೇನೆ ನನ್ನಿಂದಾಗಿ ಮತ್ತು ನಮ್ಮ ಶಾಲೆ ವತಿಯಿಂದ ರಸ್ತೆ ಸರಿ ಮಾಡಿಕೊಡ್ಬೇಕು. ಇಲ್ಲ ಇಲ್ಲ ಅಂದ್ರೆ ನಾವು ಬಸ್ ಬಂದ್ ಮಾಡು ಇದನ್ನ ನಾವು ಸ್ಟ್ರೈಕ್ ಮಾಡ್ತೀವಿ ಎಲ್ಲಾರು ಕೂಡಿ. ನಮ್ಮ ಶಾಲೆನವ್ರೆಲ್ಲ ಹೋರಾಟ ಮಾಡ್ತೀವಿ ಬಸ್ಸಿಗೆ ರೀ ಮತ್ತು ರೋಡಿಗೆ ಆತ್ರಿ.
ಚುನಾವಣೆ ಬಂದಾಗ ಮನೆ ಮನೆಗೆ ತೆರಳಿ ಓಟು ಹಾಕು ಅಂತ ಹೇಳ್ತಾರೆ. ನಮ್ಮೂರಿನ ರಸ್ತೆ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಚುನಾವಣೆಯಲ್ಲಿ ಗೆದ್ದು ಬಂದ ಮೇಲೆ ಮೈಗೂರ ಮತ್ತು ಸಿರಗುಪ್ಪಿ ಕಡೆಗೆ ಜನಪ್ರತಿನಿಧಿಗಳು ತಿರುಗಿ ಕೂಡ ನೋಡ್ತಾ ಇಲ್ಲ ಅಂತ ಸಾರ್ವಜನಿಕರು ಸದ್ಯ ಅಳಲು ತೋಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಶಾಲಾ ಕಾಲೇಜಿಗೆ ಹೋಗುವ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಮೈಗೂರ ಮತ್ತು ಸಿರುಗುಪ್ಪಿಗೆ ಹೋಗುವ ರಸ್ತೆ ಆಗದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು Samata public news 24x7.
ನನ್ನ ಹೆಸರು Shivananda ಅಪ್ಪ ಸಾಹೇಬ್ ಶೃಂಗೇರಿ, ಮೈಗೂರವ್ರಿ. ನಮ್ದು ಏನಾಗೈತೆ ಸರ್, ಅಳಬಾಳಿಂದ ಸುರಗುಂಪಿ ತನಕ ರೀ ರೋಡಿನ ಕೆಟ್ಟ ಸಮಸ್ಯೆ ಆಗೈತ್ರಿ ಸರ್. MLA ಅವ್ರಿಗೆ ಹೇಳಿದ್ವಿ, ಎಲ್ಲಾರು ಹೇಳಿದ್ರು, ಏನು ರೋಡಿನ ಸಮಸ್ಯೆ ಆಗಿ ಯಾರು ರೋಡ್ ಮಾಡುವಾರ ರೀ. ಅದ್ರ ಸಲುವಾಗಿ ಸರ್ ಸಾಲಿ ಹುಡುಗರು ಬರ್ಲಾಕ ತೊಂದರೆ ಆಗೈತೆ ಸರ್. ಸಾಲಿ ಬರುವಾರ ಹುಡುಗರು ಈ ಸಲುವಾಗಿ ರೋಡಿನ ಸಲುವಾಗಿ ರೀ. ಮಾನ್ಯ ನೋಡಿ ಸೈಕಲ್ ಮೇಲೆ ಬಿದ್ದು ಮೊಳಕಾಲಕ್ಕೆ ಎತ್ಕೊಂಡ್ ಕೈ ಮುರಿದೈತ್ರಿ. ನಮ್ಮನ್ನ ದವಾಖಾನೆ ಅಡ್ಮಿಟ್ ಐತ್ರಿ. ಎಲ್ಲಾರು ಹೇಳಿದ್ರು ರೋಡಿನ ಸಮಸ್ಯೆ ಆಗೈತಿ ಸರ್. ಅದ ಈಗ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾರು ಒಟ್ಟ ಅದಕ್ಕೆ ದಾದ ಮಾಡ್ಲಾಕ ಇದನ್ನಿಲ್ರಿ. ಮತ್ತೆ MP ಅವ್ರು ಬರ್ತಾರ, ಆರ್ ಸೆಲೆಕ್ಷನ್ ಆಗಿ ಹೋಗ್ತಾರ, ಅವರು ಹೊಡ್ಮಳಿ ನೋಡಲ್ಲಿ. MLA ಅವ್ರು ಬರ್ತಾರ, ಆರ್ ಹೋದ್ರ ಒಮ್ಮೆ ಹೊಡ್ಮಳಿ ಇದಕ್ಕೆ ಮೈಗೂರು ಇನ್ನೂವರೆಗೆ ಬಂದಿಲ್ಲ MLA ಅವ್ರು. ಮಾಜಿ MLA ಅವ್ರು ಇದ್ದಾರೆ, ಆನಂದ್ ನ್ಯಾಮಗೌಡ ಇದ್ದಾರೆ. ಅಳಬಾಳ ತನಕ ಒಂದು 10 ಕಿಲೋಮೀಟರ್ ರೋಡ್ ಮಾಡ್ರಿ. ಅಲ್ಲಿದ ಇಲ್ಲಿ ಮೈಗೂರು ಸುರಗುಂಪಿ ಅವರಿಗೆ ರೋಡ್ ಭಾಳ ಕೆಟ್ಟ ಹದಗೆಟ್ಟು ಹೋಗೈತ್ರಿ ಸರ್. ಅದನ್ನ ದಯವಿಟ್ಟು ರೋಡಿನ ಒಟ್ಟ ಇದನ್ನ ಮಾಡ್ಕೊಡ್ರಿ.